ಯಾರಿದ್ದೀರಾ ಇಲ್ಲಿ? ಯಾರಾದರೂ ಮನ್ಯಾಗ ಇದ್ದೀರೇನಮ್ಮ? ಯಾರಣ್ಣ, ಯಾರು ಬೇಕಾಗಿತ್ತು ನಿಮಗೆ? ಹಾಂ, ಸಣ್ಣಿ ಅಂತ ಒಬ್ಳು ಹೆಂಗ್ಸಿದಾಳಲ್ಲ, ಒಂದು 45 ವರ್ಷದ ಯಮ್ಮ, ಅವ್ರ ಮನೆ ಇದೇನಾ? ಹ್ಞೂ ಇದೆ, ನಾನೇ ಆ ಸಣ್ಣಿ ಗಂಡ. ಯಾಕಣ್ಣ, ಏನಾಗಬೇಕಾಗಿತ್ತು? ಏನು, ನೀನು ಸಣ್ಣಿ ಗಂಡನ? ಏನಪ್ಪ ಹೇಳ್ತಾ ಇದ್ಯಾ? ಅವಳು ಇನ್ನೊಂದು ಮದುವೆ ಆದ್ಲಾ? ಇನ್ನೊಂದು ಮದುವೆ ಆದ್ಲಾ ಅಂದರೆ ಅವಳ ಗಂಡ ಸತ್ತಾಲೇನೆ ಎಷ್ಟೋ ವರ್ಷ ಆಗೋಯ್ತು. ಹಾಂ, ಅದಕ್ಕೆ ನನಗೂ ಯಾರೂ ಇಲ್ಲ, ನನ್ನ ಹೆಂಡ್ತಿನೂ ಸತ್ತೋಗಿದ್ಲು. ಅದಕ್ಕೆ ಈ ಊರಿನ ಹೆಂಗಸರು ಸೇರ್ಕೊಂಡು ನನಗೂ ಅವಳಿಗೂ ಮದುವೆ ಮಾಡಿರು. ಮದುವೆ ಆಗಿ ಆಲೇ ಒಂದು 15 ದಿವಸ ಆಯಿತು. ನೀವ್ಯಾರು? ಸಣ್ಣಿನ ಯಾಕೆ ಹುಡುಕೆ ಬಂದಿದ್ದೀರಾ? ಹಾಂ, ಅಯ್ಯೋ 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 ಅಯ್ಯೋ, ಅಲ್ಲ ಗಂಡ ಬದುಕಿರ್ಬೇಕಾರ್ಲೇನೆ ಇನ್ನೊಂದು ಮದುವೆ ಆಗ್ಯಾವಳ? ನನ್ನ ಮದುವೆ ಆಗಿ ನಿನ್ನೂ ಮದುವೆ ಆಗವಳ? ಹಾಂ, ಏನಪ್ಪ ನಿನ್ನ ಹೆಸರು? ಹಾಂ, ಏನಜ್ಜ ನಿನ್ನ ಹೆಸರು? ಏನು, ನೀನು ಅವಳಿಗೆ ಗಂಡನ? ನಿನ್ನ ಮದುವೆ ಆಗಿದ್ದಾಳ ಸಣ್ಣಿ? ಏನಜ್ಜ ಹೇಳ್ತಾ ಇದೀಯ ನೀನು? ಈಟೊಂದು ವಯಸ್ಸಾಗೈತಿ, ನೀನು ಹೆಂಗೆ ಅವಳನ್ನ ಮದುವೆ ಆದೆ? ಹಾಂ, ಏನು ಹೇಳ್ತಾ ಇದೀಯ? ಹೂನಪ್ಪ, ನನಗೂ ಹೆಂಡ್ತಿ ಇಲ್ಲ. ನನ್ನ ಯಾಮಾರಿಸ್ಬಿಟ್ಟು ಮದುವೆ ಆಗಿ ಜೊತೆಗಿರ್ತೀನಿ ಅಂತ ಹೇಳಿ ಒಂದು 3 ತಿಂಗಳು ಇದ್ದು ಎಲ್ಲ ಒಡವೆನೆಲ್ಲ ದೋಚ್ಕೊಂಡು ಓಡೋದ್ಲು. ಅದು ಎಲ್ಲಿಗೆ ಓಡೋದ್ಲು ಅಂತಾನೆ ಗೊತ್ತಾಗಲಿಲ್ಲ. ಈಗ ಇಲ್ಲಿ ಬಂದು ಸೇರ್ಕೊಂಡವಳೆ ಎಂಬತನ ನನಗೆ ಗೊತ್ತಾಯ್ತು. ಅದಕ್ಕೆ ನಾನು ಹುಡುಕೆ ಬಂದಿರೋದು. ಅಲ್ಲ, ನನ್ನಂಗೆ ನಿನ್ನೂ ಬಕ್ರ ಮಾಡಿಬಿಟ್ಟವಳಲ್ಲ ಅವಳು. ಹಾಂ, ಯಾಮಾರಿಸಿ ಮದುವೆ ಆಗಿಬಿಟ್ಟಿದ್ದಾಳಲ್ಲ ನಿನ್ನೂ. ಹಾಂ, ನಿನಗೇನು ಗೊತ್ತಾಗ್ಲಿಲ್ವೇನಪ್ಪ? ಅವಳು ಎಂಥವಳು ಏನು ಅಂತ ನಾ ತಿಳ್ಕೋಬೇಕೋ ಬೇಡವೋ ಮೊದಲೇನೆ? ನೀನು ಮದುವೆ ಆಗಿ ಯಾಮಾರಿದ್ಯಲ್ಲ, ನಿನ್ನೂ ಒಂದು 3 ತಿಂಗಳು ಇದ್ದು ದುಡ್ಡೆಲ್ಲ ದೋಚ್ಕೊಂಡು ಹೊರ್ಟೋಗ್ಬಿಡ್ತಾಳೆ ಅವಳು. ಹಾಂ, ಇದುವರೆಗೂ ನನಗೆ ಸಿಕ್ಕಿರಲಿಲ್ಲ. ಆಲೇ ಒಂದು ನಾವು ಮದುವೆ ಆಗಿ ಒಂದು 6 ತಿಂಗಳಾಗಿತ್ತು. ಒಂದು 3 ತಿಂಗಳು ಜೊತೆಗಿದ್ಲ ಅಷ್ಟೇನೆ. ಹಾಂ, ಅಲ್ಲಲ್ಲ, 6 ತಿಂಗಳಲ್ಲ, ವರ್ಷನೇ ಆಯ್ತೇನಪ್ಪ. ವರ್ಷ ಆಯಿತು ಮದುವೆ ಆಗಿ, ಅವಳು ಬಿಟ್ಟು ಬಂದು 6 ತಿಂಗಳಾಯ್ತು. ಹಾಂ, ನಾನು ಮರ್ತಿದ್ದೆ. ಹೌದಾ? ಅಂದರೆ ನಿನ್ನ ಒಂದು ವರ್ಷ ದಿಂದೆ ಮದುವೆ ಆಗಿ 6 ತಿಂಗಳ ಜೊತೆಗಿದ್ಲಾ? ಹ್ಞೂ ಕಣಪ್ಪ, 6 ತಿಂಗಳ ಜೊತೆಗಿದ್ದು ಈ ನನ್ನಿಂದನ ರಾತ್ರಿ ಹೊತ್ನಾಗ ಒಡವೆ ದುಡ್ಡು ಎಲ್ಲ ದೋಚ್ಕೊಂಡು ಬಂದವಳು. ಎಲ್ಲೇ ಹೋದ್ಲು ಅಂತನೂ ಗೊತ್ತಾಗಲಿಲ್ಲ. ಹೋದ್ರೆ ಹೋಗ್ಲಿ ಅಂತ, ಹಾಳಾಗಿ ಹೋಗ್ಲಿ ಅಂತ ಸುಮ್ಮನಾದೆ. ಈಗ ನಿನ್ನೆ ದಿವಸ ಯಾರೋ ಹೇಳಿದ್ರು, ರಾಮನಹಳ್ಳಿ ಗೈದಳೆ ನೀನು ಹೆಂಡ್ತಿ, ಅಲ್ಲಿ ಇನ್ನೊಂದು ಮದುವೆ ಆಗಿದ್ದಾಳಂತೆ ಅಂತ ನಾ ಯಾರೋ ಹೇಳಿದ್ರು. ಅದಕ್ಕೆ ಅವಳನ್ನ ಬಾರ್ಸನ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ನೀನು ಮದುವೆ ಆಗಿದ್ಯಾ ಅವಳನ್ನ, ನಿನ್ನ ಮನೆಗೆ ಇಕ್ಕೊಂಡಿದ್ಯಾ, ನಿನಗೂ ಯಾಮಾರಿಸಿ ಓಡಾಕ್ತಾಳೆ ಇರು. ನನ್ನ ಜೊತೆಗೆ ಏನೋ ಒಂದು 5-6 ತಿಂಗಳಿದ್ಲು, ನಿನ್ನ ಜೊತೆಗೆ ಏನೋ 6 ತಿಂಗಳು ಇರಲ್ಲ ಅನ್ಸುತ್ತೆ, ಒಂದು 2 ತಿಂಗಳಿಗೇ ಓಡೋಗ್ಬೋದು. ಹಾಂ, ಏನು ಹೇಳ್ತಾ ಇದ್ಯಜ್ಜ? ನಿನ್ನ ಹೆಸ್ರೇನು? ಹಾಂ, ಯಾವಾಗ, ಎಲ್ಲಿ, ಯಾವ ಊರು ನಿಮ್ಮದು? ನಂದು ಆ ಕಡೆ ಹಿರಿಯೂರು ತಾಲೂಕು, ಹಾಂ, ವಡ್ನಳ್ಳಿ. ಅಲ್ಲಿ ಮದುವೆ ಆಗಿ ಒಂದು 6 ತಿಂಗಳು ಇದ್ಲು. ನನಗೂ ಹಿಂಗೆ ಯಾರೋ ತೋರಿಸಿದ್ರು, ಅಲ್ಲೊಂದು 2 ದಿವಸ ಬಂದಿದ್ಲು, ಏನೋ ತಟ್ಟಿ ಗಿಟ್ಟಿ ವ್ಯಾಪಾರ ಮಾಡ್ಕೊಂಡು ಇದ್ಲು. ಆಮೇಲೆ ನನ್ನ ಹಿಂಗೆ ನಿನ್ಗೆ ಯಾರೂ ಇಲ್ಲ, ಹಂಗೆ ಹಿಂಗೆ, ನನಗೂ ಯಾರೂ ಇಲ್ಲ ಅಂತ ಹೇಳಿ ಹೇಳಿ ಪುಕ್ಲಾಸಿ ಮದುವೆ ಆದ್ಲು. ಹಾಂ, ಎಣ್ಣವ್, ನೀನು ನಿಜ ಹೇಳ್ತಾ ಇದೆಯೋ ಹೆಂಗೆ? ಹಾಂ, ಅಥವಾ ಏನೋ ನಾನು ಸುಳ್ಳು ಸುಳ್ಳು ಹೇಳ್ತಾ ಇದೆಯೋ? ನನಗೂ ಸಣ್ಣಿಗೂ ಜಗಳ ತಂದಿಕ್ಬೇಕು ಅಂತನಾ? ಹಾಂ, ನೀನು ಹೇಳ್ತಾ ಇರೋದು ನಿಜನಾ? ಅಯ್ಯೋ, ನಾನು ಯಾಕಪ್ಪ ಸುಳ್ಳು ಹೇಳಿ ಹೇಳು? ನನಗೂ ನಿನಗೂ ಏನು ಪರಿಚಯ ಐತೆ? ನಾನು ನಿನ್ನ ನೋಡೇ ಇಲ್ಲ, ಈ ಊರೇ ನೋಡಿರಲಿಲ್ಲ. ಹಾಂ, ಈ ಊರಾಗ ನನಗೆ ಯಾರು ಪರಿಚಯನೂ ಇಲ್ಲ. ಹಂಗಿದ್ಮೇಲೆ ನಾನು ಯಾಕೆ ಸುಳ್ಳು ಹೇಳಿ ಹೇಳು? ಇರೋ ಸತ್ಯನೇ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾಂ, ಹೌದಾ? ನೀವು ಎಲ್ಲಿ ಮದುವೆ ಆಗಿದ್ದು? ಹಾಂ, ನೀವು ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ? ನಾವು ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ ಅಂದರೆ, ನಾವು ಹೋಗಿ ದೇವಸ್ಥಾನದಾಗೆ ನಾನು ಅವಳು ಇಬ್ಬರೇನೆ ತಾಳಿ ಕಟ್ಕೊಂಡು ಹೂನಾರ ಹಾಕೊಂಡು ಬಂದಿದ್ದು ಅಷ್ಟೇನೆ, ದೇವ್ರಿಗೆ ಕೈ ಮುಗ್ದು. ಹಾಂ, ಸಾಕ್ಷಿಗೆ ಏನೂ ಇಲ್ಲ. ಯಾರೋ ಅದೇ ಅಲ್ಲೊಬ್ರು ಪೂಜಾರರು ಇದ್ರು, ಅವರೊಬ್ಬರೇ ಸಾಕ್ಷಿ. ಅದೇ ಅವರಿಲ್ಲ ಇವಾಗ, ಅಲ್ಲೇ ಸತ್ತೋದ್ರು ಅವರು. ಹಾಂ, ಏನೋ ಆಗಿ ಸತ್ತೋದ್ರು, ಮೊನ್ನೆ ಒಂದು ತಿಂಗಳಾಯ್ತು. ಹೌದಾ? ಅಯ್ಯೋ ದೇವ್ರೇ, ಈ ಗುಂಡಜ್ಜಿ ಭಾಗ್ಯಮ್ಮನ ಮಾತು ಕೇಳ್ಕೊಂಡು ನನಗೆ ಆಸರೆ ಆಗಿರ್ತಾಳೆ ಬಿಡು, ಅಡುಗೆ ಮಾಡ್ಕೊಂಡಿರ್ತಾಳೆ ಅಂತ ಹೇಳಿ ನಾನು ಮದುವೆ ಆದೆ. ಆದರೆ ಇಂಥ ಮನೆಯಾಳಿನ ಅವಳು, ಹಾಂ, ಯಾಮಾರ್ಸ್ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡು ಹೋಗ್ತಾಳ. ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು? ಈ ಅಣ್ಣ ಎಲ್ಲ ಹೇಳೋದೆಲ್ಲ ನಿಜನೇ ಅಂತ ಅನಿಸುತ್ತೆ ಈ ಹೇಳೋದು ಕೇಳ್ತಿದ್ರೆ. ಈಗ ಏನು ಮಾಡೋದು? ಎಲ್ಲೋದ್ಲವಳು? ಹಾಂ, ಕರಿ.
ಸಿದ್ದಜ್ಜ, ಸಿದ್ದಜ್ಜ, ಯಾರು ಇವ್ರು?
ಯಾರು ಅಂತನ ಆಮೇಲೆ ಗೊತ್ತಾಗುತ್ತೆ. ಅವಳೆಲ್ಲಿ ಸಣ್ಣಿ? ಹಾಂ, ಅಲ್ಲೆಲ್ಲ ಇದ್ರೆ ಕರ್ಕೊಂಬರಕ್ಕಿಲ್ಲಿ.
ಅವ ಅಲ್ಲೇ ಬಂದು ನೋಡಲ್ಲಿ ಹಿಂದೆಗಡೆಗೆ. ಸಣ್ಣಿ, ಸಣ್ಣಿ, ನಿನ್ ಗಂಡ ಯಾಕೋ ನಿನ್ ಮೇಲೆ ರೇಗಾಡ್ತೈತ್ ನೋಡು. ಯಾಕೆ ಅಂತ ಕೇಳ್ಬಾರಿ, ಎಲ್ಲಿಗೆ ಹೋಗಿದ್ದೆ? ಯಾಕೆ, ಏನ್ ಬೇಕಾಗಿತ್ತು? ಯಾರಿ ಅಣ್ಣಯ್ಯ?
ಆ ಅಣ್ಣಯ್ಯ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ವಾ? ಏನು ನಾಟಕ ಮಾಡ್ತಾ ಇದೆಯೋ? ನನ್ನ ಯಾಮಾರಿಸ್ಬಿಟ್ಟು ಮದುವೆ ಆಗ್ಬಿಟ್ಟು ಮೋಸ ಮಾಡಿ ಇಲ್ಲಿ ಬಂದು ಸೇರ್ಕೊಂಡಿದೀಯಾ? ಹಾಂ, ಮನೆಯಾಳಿ ಏಸ್ ಮನೆ ಹಾಳು ಮಾಡ್ತೀಯ ಹಿಂಗೇನೆ?
ಆ, ಏನು, ಏನ್ ಹೇಳ್ತಾ ಇದ್ದೀಯ ಅಣ್ಣ ನೀನು? ಏನ್ ಹೇಳ್ತಾ ಇದ್ದೀರಾ? ಯಾರು ನೀವು? ಹಾ?
ನಾನು ಯಾರು ಅಂತ ಗೊತ್ತಿಲ್ವಾ? ಅಲ್ಲ, ಮದುವೆ ಆಗಿ ಮೋಸ ಮಾಡಿ ದುಡ್ಡು ಒಡವೆ ಎಲ್ಲ ದೋಚ್ಕೊಂಬಂದು ಇಲ್ಲಿ ಸೇರ್ಕೊಂಡಿದ್ಯಾ. ಈ ವಜ್ಜನ್ನ ಯಾಮಾರಿಸ್ಬಿಟ್ಟು ಮದುವೆ ಆಗಿ ಈ ವಜ್ಜಿಗೂ ಮೋಸ ಮಾಡಬೇಕು ಅಂತ ಬಂದಿದ್ಯಾ ಇಲ್ಲಿ? ಹಾಂ, ನಿನ್ನ ಆಟ ಎಲ್ಲ ನಡೆಯಲ್ಲ, ನನಗೆ ಗೊತ್ತಾಗೈತೆ ಎಲ್ಲ ವಿಷಯನೂ. ಹಾಂ.
ಆ? ಏನು, ಏನ್ ಹೇಳ್ತಾ ಇದ್ದೀಯ? ಈ ಸಣ್ಣ ನಿನ್ನ ಮದುವೆ ಆಗಿದ್ಲಾ? ಹಾ? ಅಯ್ಯೋ ರಾಮ, ಇಲ್ಲಿ ನೋಡಿದ್ರೆ ಈ ಅಜ್ಜನ ಮದುವೆ ಆಗಿ ಈ ಅಜ್ಜನ ಜೊತೆಗೆ ಸಂಸಾರ ಮಾಡ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದೀಯ ನೀನು? ಹಾ, ನೀನ್ ಹೇಳ್ತಿರೋದು ನಿಜನಾ? ಹ್ಞೂ ಕಣಜ, ಏನ್ ಹೇಳ್ತಾ ಇದ್ದೀಯ ನೀನು? ಇವಳು ಗಂಡ ಸತ್ತಾಲೆ ಯೋಸ ವರ್ಷ ಆಗೈತಿ, ನೀನೇ ನಿಂಗೆ ಹೇಳ್ಕೊ ಬಂದಿದ್ಯಲ್ಲ ನನ್ನ ಹೆಂಡತಿ ಅಂತನಾ? ಹಾ? ಏನು ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತೀಯ ಅಥವಾ ಏನ್ ನಿಂಗೇನು ಚಿಕ್ಕ ಚಿಕ್ಕ ಹಿಡ್ದೈತು?
ನೀವೆಲ್ಲ ಸುಮ್ಮನಿರಮ್ಮ, ನನಗೇನು ತಿಕ್ಲು ಹಿಡ್ದಿಲ್ಲ. ಹಾಂ, ಬುದ್ಧಿನೂ ಐತೆ. ಹಾಂ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡೆ ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದೆಲ್ಲ ನಿಜಾನೇ. ಇವಳು ನನ್ನ ಮದುವೆ ಆಗಿ ಯಾಮಾರಿಸಿ ನೋಡ್ಕೊಂತೀನಿ ಅಂತನ ಬೊಡವೆ ದುಡ್ಡು ಒಡವೆ ಎಲ್ಲ ದೋಚ್ಕೊಂಡು ಬಂದಿದ್ಲು ನಮ್ಮ ಮನೆಯಾಗೆ. 6 ತಿಂಗಳಾಯ್ತು, ಒಂದು ವರ್ಷದ ಹಿಂದೆ ಮದುವೆ ಆಗಿದ್ಲು. ನಾನು ಬಿಟ್ಟು ಬಂದು 6 ತಿಂಗಳಾಯ್ತು. ಅವಾಗಿಂದ ಹುಡುಕ್ತಿದ್ದೆ ಎಲ್ಲೋದ್ಲೂ ಅಂತಾನ, ಆದರೆ ಎಲ್ಲೋನು ಸಿಕ್ಕಿರಲಿಲ್ಲ. ಯಾರೋ ಹೇಳಿದ್ರು ಇವಾಗ ಈ ಇದ್ದಾಳೆ ರಾಮನಳ್ಳಿಗೆ ನಿನ್ನ ಹೆಂಡ್ತಿ ಮದುವೆ ಆಗಿ ಓಡೋದಳು ಅಂತಾನ. ಅದಕ್ಕೆ ಹುಡುಕೆ ಬಂದೆ ನಾನು ಇವತ್ತು. ಹಾಂ.
ಹೌದಾ? ಅಯ್ಯೋ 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 ಅಯ್ಯೋ, ನೋಡ್ದೆ ನಜ್ಜ ಸಿದ್ದಜ್ಜ, ಆ ಕದ್ರಜ್ಜಿ ಹೇಳ್ದಾಗ ನೀನ್ ನಂಬ್ತಿರ್ಲಿಲ್ಲ, ಇವಳು ಸರಿ ಇಲ್ಲ ಅಂತಂದ್ರೆ. ಇವಾಗ ನೋಡು, ಈ ಅಜ್ಜನೇ ಬಂದು ಹೇಳ್ತೈತಿ ನನ್ನ ಮದ್ವೆ ಆಗಿ ಯಾಮಾರ್ಸಿದಾನೆ ಅಂತ. ಮುದುಕರನ್ನೇ ನೋಡಿ ನೋಡಿನೂ ಹುಡುಕಿ ಹುಡುಕಿ ಮದ್ವೆ ಆಗಿ ಯಾಮಾರಿಸ್ತಾ ಇದ್ದಾಳೆ ಇವಳು ಎಲ್ಲ ಊರಾಗನು. ಇನ್ನನ ಈ ಅಜ್ಜನ ಮದ್ವೆ ಆಗ್ಯವಳೆ, ನಿನ್ ಮದ್ವೆ ಆಗ್ಯವಳೆ, ಇನ್ನು ಎಷ್ಟ್ ಜನನ್ ಮದ್ವೆ ಆಗ್ಯವಳು ಏನ್ ಕತ್ಯೋ, ಅದ್ ಯಾವ್ಯಾವ ಊರಿಗೆ ಹೋಗಿ ಅದ್ ಯಾರ್ಯಾರನ್ನ ಮದ್ವೆ ಆಗಿ ಬಂದೇವಳು ಏನ್ ಕತ್ಯೋ. ಹಾ ನೋಡು, ನಾವ್ ಹೇಳ್ದಾಗ ನೀನು ನಂಬಲಿಲ್ಲ, ಈಗ ನೋಡು ನಿನ್ ಕಣ್ಣೆದುರಿಗೆ ಐತಿ ಸಾಕ್ಷಿ. ಹಾ ಈಗ ಅನುಭವಿಸು. ಏ ಸಾಕಿ, ನನಗೇನು ಗೊತ್ತಿಲ್ಲ ಕಣೆ, ಈ ಅಜ್ಜ ಯಾರು ಅಂತಾನೂ ಗೊತ್ತಿಲ್ಲ ನನಗೆ, ಯಾವ ಊರಂತಾನೂ ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ಇಲ್ದೇ ಇರೋ ಆರೋಪ ಮಾಡ್ಕೊಂಡು ಬಂದೈತೆ, ನನಗೆ ಗೊತ್ತೇ ಇಲ್ಲ. ನಾನು ಯಾರನ್ನೂ ಮದ್ವೆ ಆಗಿಲ್ಲ, ನನ್ನ ಗಂಡನ ಮದ್ವೆ ಆಗಿ ನನ್ನ ಗಂಡ ಸತ್ತಾಗಿಂದ ನಾನು ಒಂಟಿಯಾಗಿ ಜೀವನ ಮಾಡ್ತಾ ಇದ್ದೆ. ಹೂವು ಮಾರ್ತಿದ್ದೆ, ಆಮೇಲೆ ತಟ್ಟಿ ಮಾರ್ತಿದ್ದೆ, ಆಮೇಲೆ ಇಲ್ಲಿಗೆ ಬಂದಿದ್ದೀನಿ ಅಷ್ಟೇನೆ. ಅದ್ ಬಿಟ್ರೆ ಈ ಅಜ್ಜರು ಯಾವ ಊರು ಅಂತಾನೂ ಗೊತ್ತಿಲ್ಲ, ಏನೂ ಇಲ್ಲ. ಸುಮ್ಮನೆ ಆ ಅಜ್ಜಿ ಹೇಳಿದೆಲ್ಲ ನಂಬ್ಕೊಂಡು ನೀನು ನನ್ನ ಮೇಲೆ ಇಲ್ದೇ ಇರೋದೆಲ್ಲನ ಹೇಳಿ ನನ್ನ ಗಂಡಗೆ ಇಲ್ಲದೆಲ್ಲ ಚಾಡಿ ಚುಚ್ಚಬೇಡ, ಜಗಳ ತಂದಿಕ್ಬೇಡ, ನಮ್ಮ ಸಂಸಾರದಾಗೆ ಮುಚ್ಕೊಂಡಿರು. ಹ್ಮ್ ನಾನು ಮುಚ್ಕೊಂಡಿರ್ತೀನಮ್ಮ, ನಿನ್ ಗಂಡ ಆ ಸಿದ್ದಾಜಿಗೆ ಏನು ಉತ್ತರ ಕೊಡ್ತೀಯೋ ಕೊಡು. ಇಬ್ರಿಗೂನು, ಇಬ್ರು ಗಂಡ್ರುನು ಇಲ್ಲೇ ಇದ್ದಾರೆ, ಪಾಪ ವಯಸ್ಸಾಗಿರೋ ಮುದುಕರು ಅಂತ ಹೇಳಿ ಯಾಮಾರ್ಸ್ಬಿಟ್ಟು ತಪ್ಪಿಸ್ಕೊಂಡ್ ಬಂದಿದ್ಯಲ್ಲ, ನಮ್ಮೂರಿಗೆನೆ ಕಳಂಕ ನೀನು. ನಾನು ಹೇಳಿದ್ರೆ ಕೇಳ್ತಿರ್ಲಿಲ್ಲ ಯಾರು. ಈಗ ಗೊತ್ತಾಗ್ತೈತೆ ನಮ್ಮೂರಿನ ಜನಗಳಿಗೆಲ್ಲರಿಗೂ ನಿನ್ ಬಂಡವಾಳ ಏನು ಅಂತಾನ. ಹಾ ನನಗೆ ಹೇಳ್ತೀಯ, ಅಲ್ಲಿ ಹೇಳು. ಹಾ ಆ ಕಡೆ ತಿರ್ಕೊಂಡು.
ಏನು ಸಣ್ಣಿ, ಹಾಂ ಏನು ಅಲ್ಲ, ನಿನ್ನ ಒಳ್ಳೆಯವಳು ಅಂತ ನಂಬಿ ಮದುವೆ ಆಗಿದ್ಕೆ ಹಿಂಗ ನೀನು ಮಾಡೋದು? ಹಾಂ, ವಯಸ್ಸಾಗಿರೋದನ್ನೇ ಹುಡುಕಿ ಹುಡುಕಿ ಹೆಂಡ್ತಿ ಸತ್ತಿರೋದನ್ನ ಹುಡುಕಿ ಮದುವೆ ಆಗಿ ಹಾಂ ಈ ಥರ ಮೋಸ ಮಾಡ್ಕೊಂಬತ್ತಾ ಇದೀಯ ನೀನು? ನೋಡು, ಇನ್ನ ಎಷ್ಟು ಜನ ಮದುವೆ ಆಗಿದೆಯಾ ನೀನು? ಈ ಅಜ್ಜನ್ನು ನನ್ನ ಮದುವೆ ಆಗಿರೋದಲ್ದೇನೆ. ಹಾಂ
ಅಯ್ಯೋ, ನನಗೇನು ಗೊತ್ತಿಲ್ಲ, ಈ ಅಜ್ಜ ಯಾರು ಅಂತಾನೂ ಗೊತ್ತಿಲ್ಲ. ಆ ಅಜ್ಜ ಯಾವ ಊರಜ್ಜ ನೀನು? ನನ್ನೆಲ್ಲಿ ನೋಡಿದ್ಯಾ ನೀನು? ನಾನು ಯಾವಾಗ ಮದ್ವೆ ಆಗಿದ್ದೆ ನಿನ್ನ? ಹಾ ನೀನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನೀನೇನಜ್ಜ ಅಲ್ಲ ಚೆನ್ನಾಗಿರೋ ಸಂಸಾರದಾಗ ಬಂದು ಹಿಂಗೆ ಜಗಳ ತಂದಿಕ್ತಾ ಇದ್ಯಾ? ಹಾ ನೀನ್ ನೋಡ್ತಿರೋದೇ ನಾನು ಇವತ್ತು.
ಆಹಾ, ನಮ್ಮೂರಿಗೆ ತಟ್ಟಿ ಹೊತ್ಕೊಂಡು ವ್ಯಾಪಾರ ಮಾಡಕ್ಕೆ ಬರ್ತಿರ್ಲಿಲ್ವಲ್ಲಮ್ಮ? ಹಾಂ, ನಾನು ಒಂದ್ಸಲ ತಟ್ಟಿ ತಾಮಕ್ ಬಂದಾಗ ನೀನೇ ತಾನೇ ಎಲ್ಲ ವಿಚಾರಿಸಿದ್ದು. ನಿನಗೆ ಹೆಂಡ್ತಿ ಇಲ್ಲ, ಮಗ ಇದ್ದಾನು ಒಬ್ಬ, ಅವನು ಸತ್ತೋದ, ಅವನು ಮದುವೆ ಆಗಿರಲಿಲ್ಲ ಅಂತ ಹೇಳಿದ್ಕೆ ನೀನು ನನ್ನ ಮದುವೆ ಆಗು, ಇನ್ನೊಂದು ನಿನಗೆ ಮಗನ ಕೊಡ್ತೀನಿ, ಅವನಾದ್ರೂ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾನೆ, ಹಂಗೆ ಹಿಂಗೆ ಅಂತ ಹೇಳಿ ಯಾಮಾರಿಸ್ದೆ ನನ್ನ? ಹಾಂ, ನನಗೇನು ಗೊತ್ತಿಲ್ವಾ? ಈಗ ನಾಟಕ ಮಾಡ್ತೀಯಾ? ತಟ್ಟಿ ಹೊತ್ಕೊಂಡು ವ್ಯಾಪಾರ ಮಾಡಕ್ಕೆ ಬರ್ತಿರ್ಲಿಲ್ವಾ ನಮ್ಮೂರಿಗೆ ನೀನು ವಡ್ನಳ್ಳಿಗೆ?
ಆ ಅವರ ಅಲ್ಲ, ನಾನೇನೋ ಬಂದಿದ್ದೀನಿ ವ್ಯಾಪಾರ ಮಾಡಕ್ಕೆ. ನಿನಗೂ ತಟ್ಟಿ ಕೊಟ್ಟಿದ್ರು ಕಟ್ಟಿರ್ಬೋದು, ಆದ್ರೆ ನನಗಂತೂ ನಿನ್ ಮದ್ವೆ ಆಗಿರೋದು ಅದು ಇದು ಏನು ನೆನಪಿಲ್ಲ. ನಿನ್ ಮಕನೇ ನೆನಪಿಲ್ಲ ನನಗೆ. ನಿನ್ ಊರ ಹೆಸರು ಹೇಳಿದಾಗ ಬಂದಿರೋದು ನನಗೆ ನೆನಪಾಯ್ತು ಅಷ್ಟೇ. ಊರಿಗೆ ವ್ಯಾಪಾರ ಮಾಡಕ್ ಬಂದಿರ್ಬೋದು ಅಷ್ಟೇ. ಅದು ಬಿಟ್ರೆ ನಿನ್ ಮದ್ವೆ ಆಗಿಲ್ಲ ನಾನು. ಸುಮ್ಮನೆ ಯಾಕೆ ಇಲ್ಲದೆಲ್ಲ ಜಗಳ ತಂದಿಕ್ತಾ ಇದ್ಯಾ? ರೀ, ನಾನು ಮದ್ವೆ ಆಗಿಲ್ಲ ಈ ಅಜ್ಜನ, ನನ್ನ ಮಾತು ನಂಬು.
ಇನ್ನ ಏನು ನಂಬೋದು? ಹಾಂ, ನಿನ್ನ ಮೇಲಿದ್ದಿದ್ದ ನಂಬಿಕೆ ಎಲ್ಲ ಹೊರ್ಟೋಯ್ತು. ಈ ಸಾಕಮ್ಮನೂ ಆ ಕದ್ರಜ್ಜಿನೂ ಹೇಳ್ದಾಗ ನಾನು ನಂಬಿರಲಿಲ್ಲ, ಅವ್ರನ್ನೇ ಸರಿಯಾಗಿ ಒಯ್ದಿದ್ದೆ, ನನ್ನ ಹೆಂಡತಿ ಬಗ್ಗೆ ಹಿಂಗೆಲ್ಲ ಹೇಳಕ್ಕೆ ಬರಬೇಡ್ರಿ ಅಂತಾನ. ಈ ಅಜ್ಜನೇ ಬಂದ್ನಲ್ಲ, ಇಷ್ಟೆಲ್ಲನ ಗೊತ್ತಾದ್ಮೇಲೂ ನಿನ್ನ ನಂಬಕ್ಕೆ ನಾನೇನು ಎಡ್ಡ ಮಾಡ್ಕೊಂಡೇನು ಎಡ್ಡನ್ನ? ಏನೋ ಬಿಡತ್ಲಾಗೆ ನನಗೂ ಆಸರೆ ಆಗಿರ್ತಾಳೆ ಅಂತೇಳಿ ಈ ಭಾಗ್ಯಮ್ಮ ಗುಂಡಜ್ಜಿನ ಮಾತು ಕೇಳ್ಕೊಂಡು ಮದುವೆ ಆದೆ. ಆದರೆ ನೀನು ಇಂಥ ಮನೆಯಾಳಿ ಅಂತ ಗೊತ್ತಾಗಲಿಲ್ಲ, ಇವತ್ತು ಗೊತ್ತಾಗ್ತೈತಿ. ಹಾಂ.
ಅಜ್ಜ, ಇವು ಅಜ್ಜ ಹೇಳ್ತಾ ಇರೋದು ನಿಜಾನ ಸುಳ್ಳ ಯಾರಿಗ್ ಗೊತ್ತು? ಅದೇನೋ ಹೇಳ್ತಾರಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ಸುಮ್ಮನೆ ನೀನು ಏನೇನೋ ಮಾತಾಡ್ಬೇಡ, ಸುಮ್ಮನಿರು. ಸಣ್ಣ ಅಂತವಳಲ್ಲ. ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಹೇಳಿ ನಿನ್ನ ಹೆಂಡತಿ ಮೇಲೆ ನೀನೇ ಅನುಮಾನ ಪಟ್ರೆ ಹೆಂಗ್ ಹೇಳು? ಸುಮ್ಮನಿರು.
ನಾನೇನು ಅನುಮಾನ ಪಡ್ತಾ ಇಲ್ಲ. ಅವಳಿಗೆ ಮದುವೆ ಆಗಿ ಮೋಸ ಹೋಗಿರೋ ಈ ಅಣ್ಣನೇ ಇಲ್ಲಿ ಬಂದಿರು ಹೇಳ್ತಾ ಇರ್ಬೇಕಾದ್ರೆ ಇನ್ನು ನಮ್ದಂಗೆ ಹಂಗೆ ಇರೋಕ್ಕಾಗುತ್ತಾ ಭಾಗ್ಯಮ್ಮ? ಹಾಂ, ಥೂ, ನಾನು ಹೋಗಿ ಹೋಗಿ ನಿಮ್ಮ ಮಾತು ಕೇಳ್ಕೊಂಡು ಯಾಮಾರ್ಬಿಟ್ನಲ್ಲ. ಈ ಅಜ್ಜ ನಾನು ಬರಲಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ದಿನ ನನ್ನ ಹತ್ರ ಇದ್ದಿದ್ದು ಒಡವೆ ದುಡ್ಡನ್ನು ದೋಚ್ಕೊಂಡು ಇನ್ಯಾವುದಾದ್ರೂ ಬೇರೆ ಊರಿಗೆ ತಪ್ಪಿಸ್ಕೊಂಡು ಓಡೋಗಳು ಅನ್ಸುತ್ತೆ. ಹಾಂ, ಹೆಂಗೋ ಅತ್ಲಾಗೆ ಮೊದಲೇ ಬಂದಿದ್ದು ಒಳ್ಳೇದಾತು ಬಿಡು.
ಅಗಳ ಅಜ್ಜ ಒಳಕ್ಕೆ ಹೋಯ್ತು. ಏನೇ ಸಣ್ಣ ಇದೆಲ್ಲ? ಅಣ್ಣ, ಯಾವ ಊರಣ್ಣ ನೀನು? ಏನ್ ನಿನ್ನ ಹೆಸರು? ನೀನ್ ಹೇಳ್ತಾರ ನಿಜನಾ?
ನನ್ನ ಹೆಸರು ಅಟ್ಟಜ್ಜ ಅಂತ ಕಣಮ್ಮ. ನಮ್ಮದು ಇಲ್ಲೇ ಹಿರಿಯೂರು ತಾಲೂಕು ವಡ್ನಳ್ಳಿ. ಹಾಂ, ನಾನೇನು ಸುಳ್ಳು ಹೇಳ್ತಾ ಇಲ್ಲ.
ಹೌದಾ ಸಣ್ಣಿ, ಏನೇ ಇದು? ಈ ಅಜ್ಜ ಹೇಳ್ತಿರೋದು ನಿಜನಾ? ನಿಜಾನ ಅಂತ ಅವಳೇನ್ ಕೇಳ್ತೀಯ? ಆ ಅಜ್ಜ ಹೇಳಿದ್ದು ಕೇಳಿಸ್ತಿಲ್ವೇನಿ ಭಾಗ್ಯಮ್ಮ? ಹಾ, ನೀನೊಬ್ಳು. ಹಾ, ಏ ಸಾಕಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕ. ಅದೇನೋ ಹೇಳ್ತಾರಲ್ಲ ನಿನಗಿವಾಗ, ಅದೇನೋ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಮಂಗೆ ಹಂಗಾಗೈತಲ್ವೇ? ಸಣ್ಣಿಗೆ ಏನಾದ್ರೂ ಕಿತಾಪತಿ ಮಾಡಿ ತಂದಿಕ್ಬೇಕು, ಅವಳ ಸಂಸಾರ ಹಾಳು ಮಾಡ್ಬೇಕು ಅಂತ ನೋಡ್ತಿದ್ದೆ. ಈಗ ಈ ಅಜ್ಜ ಬಂದಿರಕ್ಕೆ ನಿನ್ಗೆ ಹಾಲು ಅನ್ನ ಉಂಡಂಗಾಗೈತಿ. ಮುಚ್ಕೊಂಡು ನಿಂತ್ಕ. ನನಗೇನು ಮುಚ್ಕೊಂಡು ನಿಂತ್ಕೊಂತಾನ ಹೇಳಕ್ ಹೋಗ್ಬೇಡ. ಹಾ, ಇವಳಿಗೆ ಹೇಳು ಮೊದ್ಲು. ಇಂಥ ಮನೆಯಾಳ ಕೆಲಸ ಮಾಡ್ಯವಳಲ್ಲ ನೀವಿಬ್ರು, ನೀನು ಗುಂಡಜ್ಜಿ ಸೇರ್ಕೊಂಡು ಮದ್ವೆ ಮಾಡಿದ್ರಲ್ಲ, ಈಗ ಆ ಅಜ್ಜನಿಗೆ ಏನು ನ್ಯಾಯ ಕೊಡ್ತೀರಾ ಹೇಳ್ರಿ ಇವಾಗ. ಹಾ ಭಾಗ್ಯಮ್ಮ, ನನಗೂ ಈ ಅಜ್ಜನಿಗೂ ಯಾವ ಸಂಬಂಧ ಇಲ್ಲ ಕಣೆ. ಯಾರು ಅಂತಾನೂ ಗೊತ್ತಿಲ್ಲ. ನಾನು ವ್ಯಾಪಾರ ಮಾಡಕ್ ಹೋಗಿರೋದೇನೋ ನಿಜ ಊರಿಗೆಲ್ಲನ. ಆದ್ರೆ ಈ ಮದ್ವೆ ಗಿದ್ವೆ ಅನ್ನೋದು ನನಗೆ ಗೊತ್ತೇ ಇಲ್ಲ ಕಣೆ. ಅಯ್ಯೋ, ಈ ಅಜ್ಜ ಯಾವನೋ ಏನೋ ಬಂದ್ ನನ್ನ ಸಂಸಾರದಾಗ ಉಳಿ ಹಿಂಡ್ತಾ ಇದ್ದಾನಲ್ಲೇ ಭಾಗ್ಯಮ್ಮ. ಏನಜ್ಜ ನೀನು? ಅಲ್ಲ, ನೀನು ಇವಳು ಮದ್ವೆ ಆಗಿರೋದಕ್ಕೆ ಏನಾದ್ರು ಸಾಕ್ಷಿ ಐತಾ? ಹಾ, ಸುಮ್ಮನೆ ಹಿಂಗೆ ಹೇಳಕ್ ಬರಬಾರ್ದು. ಏನ್ ಸಾಕ್ಷಿ ಐತೆ ಹೇಳು? ಹಾ.
ನೋಡಮ್ಮ, ನಮ್ಗೆ ಯಾವ ಸಾಕ್ಷಿನೂ ಇಲ್ಲ. ನಮ್ಮ ಸಾಕ್ಷಿಗೆ ಅಂತ ಇದ್ದಿದ್ದು ಪೂಜಾರಪ್ಪ ಮೊನ್ನೆ ಒಂದು ತಿಂಗಳಾಯ್ತು ಸತ್ತೋದ. ಹಾಂ, ಈಗ ಯಾರನ್ನು ನಾನು ಸಾಕ್ಷಿ ಅಂತ ಕರ್ಕೊಂಬರಕ್ಕಾಗಲ್ಲ. ಇರೋ ಸತ್ಯ ಹೇಳಿದ್ದೀನಿ ಅಷ್ಟೇನೆ. ಹಾಂ, ನನ್ನಂಗೆ ಎಲ್ಲರ ಇಲ್ಲೂ ಮೋಸ ಹೋಗ್ಬಾರ್ದು ಈ ವಜ್ಜನೂ ಅಂತ ಹೇಳಿ ಹೇಳಕ್ ಬಂದಿದ್ದೀನಿ ಅಷ್ಟೇನೆ. ಹಾಂ, ನಾನು ದುಡ್ಡು ಒಡವೆ ಹಾಳಾಗಿ ಹೋದ್ರು ಹೋಗಿ ಹೇಳು. ಹಾಂ, ನಾನು ಹೋಗ್ತೀನಿ. ನಿಮ್ಗೆಲ್ಲರಿಗೂ ಸತ್ಯ ಗೊತ್ತಾಗಲಿ ಅಂತ ಹೇಳಕ್ ಬಂದೆ ಅಷ್ಟೇನೆ.
ನಿಂತ್ಕೊಳ್ಳಜ, ನಿಂತ್ಕೊಳ್ಳಜ. ಭಾಗ್ಯಮ್ಮ, ಈಗ ಏನೇ ಮಾಡೋದು? ಆ ಅಜ್ಜ ಹಿಂಗೆ ಹೇಳ್ಬಿಟ್ಟು ಹೋಗ್ತಲೇ ಇದ್ದಾನೆ. ಹಾ, ಇವ್ನು ಯಾರು ಅಂತ ನನಗೆ ದೇವರಾಣೆಗೂ ಗೊತ್ತಿಲ್ಲ ಕಣೆ. ಅಯ್ಯೋ, ಏನ್ ಮಾಡೋದು ಅಂತಾನೆ ನನಗೂ ಗೊತ್ತಾಗ್ತಿಲ್ವಲ್ಲ ಸಣ್ಣಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.